ಕೋಳಿ ಕೂಗ್ತ ಬೆಳಗಾಯ್ತು. ಬೆಳಗ್ಗೆ ಬೆಳಗ್ಗೆ ಎಂತ ಮಾಡ್ತೀಯ ಪ್ರದೀಪ? ಮೊಬೈಲ್ ಫೋನ್ ಹಿಡ್ಕೊಂಡೆ ಕೂಕಂಡ್ಯೇನ? ನಿಂಗೆ ರಾಜ್ಯ ಅಲ್ದನ ನಿಂಗೆ ಇವತ್ತು? ನಿಂಗೆ ನೆಲ ಎಲ್ಲ ಒರ್ಸೋಕ್ ಎಂತ ಆತ ನಿಂಗೆ? ಅಕ್ಕ ಕಾಣ್ ಪಾಪ ಅಲ್ಲಿ ಬಾಟಿ ವಾಗಿತೆ ಇದ್ದಾಳೆ. ನಿಂಗೆ ರಾಜ್ಯಾರು ನಿಂಗೆ ಮನೆಗೆ ಒಂಚೂರು ಕೆಲಸ ಮಾಡೋಕ್ ಮನ್ಸಿಲ್ಲ ನಿಂಗಲ್ಲ. ನಿಂಗೆ ಹಾಲು ಕೊಟ್ಟು ಬಾಪಕ್ ನಿಂಗೆ ಎಂತ ಆಯ್ತಾ ನಿಂಗೆ? ಅಬ್ಬಿಯ ಹೊಯ್ಕನ ಡೈರಿಗೆ ಇವತ್ತು ಹಾಲು ಕೊಡೋಕೆ ನಿಂಗೆ ನಾಚಿಗಾತನ ನಿಂಗೆ ಹಾಲು ಕೊಟ್ಟು ಬಾಪುಕೆ? ಅಪ್ಪಯ್ಯ ಇನ್ನು ಹೇಳ್ಯೇನ? ಅವನಿಗಿನ್ನು ಬೆಳಗ ಇಲ್ಲ ಅಂಬ್ರಾನ? ಎಂತ ಮಾಡ್ಕೊಂಡ್ ತಿಂತ್ರಿಯೋ ಮಾರ ನೀವೆಲ್ಲ ಸೇರ್ಕಂಡು. ಕಾಣ ಎಲ್ಲ ಕಂಡ್ರು ಸಾಕ, ತಲೆಲ್ಲ ಹುಲ್ಲು ಬಂದಿತ್ತು ಕಾಣಲ್ಲಿ. ಹೇಗಲ್ ಹುಲ್ಲು ತೆಗಿತ್ರಿಯೋ ಹೇಗಲ್ ಕಾಣ ಕೆಸ್ತ್ರಿಯೋ ನಿಮ್ಗೆ ಗೊತ್ತು ಮಾರಾಯ. ತೋಡಿಂದ ಆಚೆಗೆಲ್ಲ ಕಾಣ, ಎಲ್ಲರ ಮನೆ ಕಾತಿ ಕೊಯ್ಲಾತೆ ಬಂತ, ನಮ್ದಿನ್ನು ಗೆದ್ದಂಗೆ ಇತ್ತು. ಹೇಗಲ್ ಕೊಯ್ಲ್ ಮಾಡ್ತೀರಿ ಮಾರ ನೀವೆಲ್ಲ ಸೇರ್ಕಂಡು. ನಮ್ಮ ಕಾಲ್ದಂಗೆಲ್ಲ ಎಷ್ಟು ಹೊತ್ತಿಲ್ಲಿ ಕಾತಿ ಕೊಯ್ಲಾಯಿ ಸುಗ್ಗಿ ನೊಟ್ಟಿ ಆತೀತು ಗೊತ್ತಾ? ಈಗೆಲ್ಲ ಒಂದು ಬೆಳೆ ಬೆಳಕೆ ಒತ್ಕೊಂಬದ್ ಕಂಡ್ರು ಸಾಕು ಮಾರ್ರೆ. ಆಗಳಿಗೆಲ್ಲ ನಾವೆಲ್ಲ ವರ್ಷಕ್ಕೆ ಮೂರ್ ಮೂರು ಬೆಳೆ ಬೆಳಿತೀತ್, ಕಾತಿ ಸುಗ್ಗಿ ಕೊಳಕಿ ಅಂದಳಿ. ಎಲ್ಲರ ಮನೆಂಗೆ ಹೋರಿ ಜೋಡು ಎತ್ತಿನ ಜೋಡೆಲ್ಲ ಇತ್ತೀತ್. ಈಗ ಯಾರ ಮನೆಂಗ್ ಹೋರಿ ಇತ್ತು, ಯಾರ ಮನೆಂಗ್ ಎತ್ತಿತ್ತಿ? ಈಗ ಪೂರಾ ಟಿಲ್ಲರ್ ಹಂಗೆ ಟ್ಯಾಕ್ಟರ್ ಹಂಗೆಲ್ಲ ಹುಡ್ಕೊಂಬೋದು ಮಾರ್ರೆ. ಆರು ಜನರಿಗೆ ತುಂಬಾ ಅನುಕೂಲ ಇತ್ತು, ಮೆಷಿನ್ ಎಲ್ಲ ಬಂದಿತ್ತು. ಆದ್ರೂ ಸಾಗೋಳಿ ಮಾಡೋರೆಲ್ಲ ಕಡಿಮೆ, ಎಲ್ಲ ಗೆದ್ದಿ ಹೊಡು ಹಾಕುದು ಈಗ. ಎಂತ ಮಾಡೋದು, ಅಂಗಡಿ ಅಕ್ಕಿ ಬಂಗಡಿ ಮೀನ್ ಅಂಬುದು ಅಷ್ಟೇ. ನಮ್ಮ ಕಾಲ್ದಂಗೆಲ್ಲ ನಾವೆಲ್ಲ ಮಾರ್ರೆ ದಿನಕ್ಕೆ ಮೂರ್ ಮೂರು ಕೊಯ್ಲ್ ಗೆದ್ದಿ ಕೊಯ್ತಿದ್ ಗೊತ್ತಾ? ಹಂಗಂದ್ರೆ ನಂಗೀಗ ಉಮೇದಿತ್ತು, ಎಂತ ಮಾಡೋದು, ತಾಕತ್ತಿಲ್ಲಿ ಬಾಯ್ ಮಾತ್ರ ಮಾತಾಡೋದು ಅಷ್ಟೇ ಬಿಟ್ರಿ ನೀವು ತಾಕತ್ತಿಲ್ಲ ನಾದ್ರೆ ಈಗ ಒಟ್ಟು ಮಾತಾಡ್ತೆ ಹಾಪುದ್. ದೀಪ ಅಪ್ಪಯ್ಯ ಎದ್ದನ ಹಲ್ತಿಕೊಂಡ್ ಬನ್ನ ಈಗ. ತಡಿ ತಡಿ, ಡೈಲಾಗ್ ಚೇಂಜ್ ಆತ್ತೀಗ. ಅಲ್ಲಿ ಮೂರ್ ಕೊಯ್ಲಂಗೆಲ್ಲ ನೀರ್ ನಿಂತಿತ್ತಂದ್ರಲ್ಲ, ಕಾಣ್ಲೇ ಇಲ್ಲೇನ? ದಿನಾ ಗೆದ್ದಿ ಬದಿ ಹೋತೆ ಅಲ್ಲ ಮರ ನೀನ. ಬೇಗ ತೋಡ್ ಮಾಡಿ ಎಲ್ಲ ಬಿಡ, ಬಯಲ್ ಗೆದ್ದಿ ಬೆಟ್ಟ ಗದ್ದಿ ಎಲ್ಲ ಕೊಡು ಎಲ್ಲ ಮುರ್ದಾಕ. ಯಾವ ಗೆದ್ದೆಂಗು ನೀರ್ ನಿಪ್ಪಕ್ಕೆಲ್ಲ ಬಿಡ್ಬೇಡಿ, ಕೊಯ್ಯೋಕ್ಕೂ ಕಷ್ಟ ಆಗ್ತ. ಕಡೆಗೆ ಮಿಷನ್ ತಂದ್ರು ಕೂಡ ಅವ ಮಿಷನ್ ಇಡ್ಸೋಕೆ ಅಂತಿಲ್ಲ, ಗೆದ್ದೆ ಹಂಗೆ ಹುಗಿತ್ ತಂದಾಳಿ. ನಿಮ್ಗೆಲ್ಲ ಯಾರು ಬುದ್ಧಿ ಹೇಳೋದ್ ಮಾರ, ದಿನಾ ಗೆದ್ದಿ ಬದಿ ಹಾತ್ರಿ ಅಪ್ಪ, ಎಂತ ಮಾಡ್ತೀರಿ ಏನೋ. ಕೊಯ್ಲ್ ಮಾಡೋಕ್ ಹಲ್ ಖರ್ಚೆಲ್ಲ ಸಾಮ ಇತ್ತ ಕಂಡ್ರೇನ? ವಾರಶ ಕೊಯ್ಲ್ ಮಾಡಿ ಎಲ್ಲಿ ಬಿಸಾಕಿರೇನೋ ಮಾರ ಆಟದಂಗೆಲ್ಲ ನೀವೆಲ್ಲ ಸೇರ್ಕಂಡೆ. ತುಕ್ಕೆಲ್ಲ ಹಿಡ್ದಿಪ್ಪು ಸಾಕ, ಸಾಮ ಮಾಸ್ಕಣಿ ಹಂಗೆ ತಕೊಂಡ್ ಹೋಯ್ಬೇಡಿ ಬೈಲ್ ಬದಿ ಹಾಪತ್ಲೆಲ್ಲ. ಹೊಡಿ ಮಂಚ ಎಲ್ಲ ಗಟ್ಟಿ ಇತ್ತ ಕಂಡ್ರೇನ? ಹುರಿ ಹಗ್ಗ ತಕೊಂಡ್ ಬಂದಿರೇನ ಹೊರಿ ಕೊಟ್ಟುಕೆ? ಬರೀ ಗಿಡ್ಡ ತಕೊಂಡ್ ಬರ್ಬೇಡಿ ಮಾರೆ, ಗಂಟಿ ಗಟ್ಲೆ ಹತ್ತು ಹೊರಿ ಕೊಟ್ಟೋತ್ಲಿ. ಉದುದು ತಕೊಂಡ್ ಬನ್ನಿ, ಬೇಗ ಬೇಗ ಸಾಗತ್. ಮಂಡಿ ಹಾಕು ಹಾಳಿ ತಕೊಂಡ್ ಬಂದ್ರಿಯೇನ? ಬೈಲ್ ಬದಿ ಹಾಪತ್ತೆಲ್ಲ ಮಂಡಿಗೆಲ್ಲ ಹಾಳಿ ಹಾಕೊಂಡ್ ಹೋಯ್ನಿ. ಬಿಸ್ಲೀಗ ಬಿಸ್ಲಿನ ರಾಪ್ ಹೊಡಿತಿ ಹೆಂಗ್ ಗೊತ್ತಾ? ಹಾಳಿ ಒಳಗ್ ಎರಡ ಬಸ್ತಿ ಸೊಪ್ಪ ಹಾಕೊಂಡ್ರ ಬಾಳ ತಂಪಾತ್ ತಲಿಗೆಲ್ಲ.
ಆಗಳಿಗೆಲ್ಲ ಐದು ರೂಪಾಯಿ ಆರು ರೂಪಾಯಿ ಸಿಕ್ತಿತ್ತಂಬ್ರಪ್ಪ, ಈಗ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ. ಎಷ್ಟಾರು ತಲೆಗೆ ಹಾರಿ ಹಾಯ್ಕೊಂಡ್ರೆ ಮಾತ್ರ ತಂಪು ಮಾರ್ರೆ, ಟೊಪ್ಪಿ ಎಲ್ಲ ಹಾಯ್ಕೊಂಡ್ರೆ ಸೈ ಕೂದೆಲ್ಲ ಉದ್ರಿ ಹಾಪುದ್. ಕೊಯ್ಲ್ ಟೈಮ್ ಹಂಗೆ ಒಂದ್ ಕೆಜಿ ರಾಗಿ ಒಂದ್ ಇಪ್ಪತ್ ಲಿಂಬಿ ಹಣ್ಣು ತಂದು ಬೆಚ್ಕಣಿ. ಹತ್ತು ಗಂಟೆ ಹೊತ್ತಿಗೆ ರಾಗಿ ಕಡ್ದು ಕುಡಿದು ಬಹಳ ತಂಪು ಆರೋಗ್ಯಕ್ಕೆ. ಮೂರ್ ಗಂಟೆ ಹೊತ್ತಿಗೆ ಲಿಂಬೆ ಹಣ್ಣು ಶರ್ಬತ್ ಮಾಡ್ರೆ ಬ್ಲಾಯ್ಕತ್. ಮಧ್ಯಾಹ್ನ ಊಟಕ್ಕೆ ತರಕಾರಿ ಮಾಡುವ, ಬಟಾಟಿ ಬ್ಯಾಡ್ದ, ಒಳ್ಳೆ ಏನಾರು ಗುಂಬಳಕಾಯಿ ಗಿನ್ ಮಾಡ್ರೆ ಲಾಯ್ಕತ್, ನೀರ್ ನೀರಿರತ್. ರಾತ್ರಿ ಊಟಕ್ಕೆ ಮೀನೇ ಮಾಡುವ, ಬೈಗಿ ಮೀನ್ ಮಾಡುವ. ಮೊನ್ನೆ ಜಾಣು ಹೇಳ್ತಿದ್ದಪ್ಪ, ಪೇತ್ರಿಂಗೆಲ್ಲ ಸಣ್ಣ ಸಣ್ಣ ಬೈಗಿ ಬತ್ತಂದ್ರ ಗೆರ್ಸಿ ಕಟ್ಲೆ ಕೊಡ್ತಾರಂದ್ರ ಐವತ್ತು ರೂಪಾಯಿಗೆ. ಬೈಗಿ ಮೀನ್ ಮಾಡುವ, ಘಾಟಿ ಮೆಣಸಾಕಿ ಲಾಯ್ಕತ್. ಬೊಯ್ಲ್ ಗೆಜ್ಜೆ ಎಲ್ಲ ಕೊಯ್ಲ್ ಮಾಡುವತಿಲಿ ಪಸಿ ಇದ್ರೆ ಉದ್ದ ಹೆಸರು ಹೊರಳಿ ಎಲ್ಲ ಬಿಸಾಕಿ ಮೆಟ್ರು ಸಾಕತ್, ಪುನಃ ಹೂಡುದ್ ಬೇಡ, ಒಳ್ಳೆ ಚಿಗುರುತ್. ಜಾಗ್ರತೆ ಮಾಡ್ಕೆ ಅಂತಂದ್ರೆ ಘಾಟಿ ಉದ್ದೆಲ್ಲ ಬಿಸಾಕ್ಬೇಡಿ, ಬರೀ ಎಲಿ ಹತ್ತು ಕೋಡ ಆತಿಲ್ಲ ಅಷ್ಟೇ. ಊರುದ್ದೆಲ್ಲ ಬಿಸಾಕ್ರೆ ಜಾಸ್ತಿ ಮಳೆ ಬಂದ್ರೆ ಕೊಳ್ತು ಹತ್ತು, ಅದಾ ಮಳೆ ಬಂದ್ರೆ ಏನ್ ತೊಂದ್ರೆ ಇಲ್ಲ. ತೋಡ್ ಗೀಡ್ ಮಾಡ್ರೆ ಲೈಕತ್ ಬಿಸಾಕಿ. ಕೊಯ್ಲ್ ಮಾಡೋದೆಲ್ಲ ಜಾಗ್ರತೆ ಮಾಡ್ಕಣಿ, ಮಳಿ ಮಾಡಲ್ಲ ಆತೈತ್, ಚಂಡಿ ಎಲ್ಲ ಮಾಡ್ಕೊಂಡ್ಬೇಡಿ. ಒಂದ್ ವರ್ಷ ಹಂಗೆ ಮಾಡದ್, ಕೊಯ್ಲ್ ಮಾಡ್ಕೊಂಡ್ ಕಡೆ ಚಂಡಿ ಬಡ ತಗೊಂಡು ಮಿಲ್ಲಿ ಹಾಕದ್, ಅವ್ರು ಅರ್ಧ ರೇಟ್ ಕೊಟ್ಟದ್. ಆಚೆಗೆ ಹುಲ್ಲು ಹಾಳಾಯ್ತು, ಈಚೆಗೆ ಭತ್ತಕ್ ರೇಟು ಸಿಕ್ಕಲ್ಲ. ಹಂಗೆ ಮಾಡ್ಕೊಂಡ್ಬೇಡಿ, ಮಿಷಿನೆ ತರ್ಸಿ, ಏನ್ ತೊಂದ್ರೆ ಇಲ್ಲ. ಹುಲ್ಲು ಹಾಳಾತಿಲ್ಲ, ಭತ್ತವು ಹಾಳಾತಿಲ್ಲ. ಪಿಂಡಿ ಮಾಡು ಮಿಷನ್ ಕೂಡ ಇತ್ತಂಬ್ರ, ಲಾಯಕ್ ಮಾಡಿ ಪಿಂಡಿ ಮಾಡಿ ಇಡತ್, ಟಾರ್ಪಲ್ ಹಾಕಿ ಮುಚ್ಚಿಟ್ರು ಸೈ. ಅಕ್ಕ ಪ್ರದೀಪ, ಅಮ್ಮಂದ ಅಡ್ಗೆ ಆಯ್ತಂಬ್ರನ? ಜೋರ್ ಹಸುವಾತೈತ್ ಮಾರ, ಈಗ ಮಾತಾಡಿ ಮಾತಾಡಿ ಸಾಕಾಯ್ತು. ಎರಡು ಉಂಬಕ್ ಹಾಕ್ ಕೇಳ.